ನಮಸ್ಕಾರ ಸ್ನೇಹಿತರೆ, happy Loka ಕ್ಕೆ ಸ್ವಾಗತ. ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದಲ್ಲಿ ಮೊದಲ ಪೂಜೆ ಗಣಪನಿಗೆ. ganapa ಸಕಲ ವಿಘ್ನಗಳನ್ನು ನಿವಾರಣೆ ಮಾಡೋ ವಿಘ್ನೇಶ್ವರ. ಅಷ್ಟೇ ಅಲ್ಲ, ಯಾವುದೇ ಕೆಲಸಗಳು ಕ್ಷಿಪ್ರವಾಗಿ ಅಂದರೆ ಬಹಳ ಬೇಗ ಯಾವುದೇ ಅಡೆತಡೆ ಇಲ್ಲದೆ ನೆರವೇರಬೇಕು ಅಂದರೆ Gajanana ನ ಅಪ್ಪಣೆ ಬೇಕೇ ಬೇಕು ಅಲ್ವಾ? ಹೊಸದಾಗಿ ವಾಹನ ಕೊಂಡ್ಕೊಂಡ್ರೆ, ಮನೆ ಕಟ್ಟಿಸಿದ್ರೆ, ಯಾವುದೇ ಶುಭ ಕಾರ್ಯಗಳ ಪ್ರಾರಂಭ ಗಣಪತಿ ಪೂಜೆ ಹೋಮದಿಂದಲೇ ಅಲ್ವಾ ಶುರುವಾಗೋದು? ನೀವು ಕೂಡ ಯಾವುದೇ ಕೆಲಸ ಪ್ರಾರಂಭ ಮಾಡೋ ಮೊದಲು ಗಣಪನಿಗೆ ಇಪ್ಪತ್ತೊಂದು ಗರಿಕೆಯನ್ನು ಅರ್ಪಿಸಿ ಈ ganesha gayatri mantraವನ್ನು ಪಠಿಸಿ. ಓಂ ಹಸ್ತಿಮುಖಾಯ ವಿದ್ಮಹೆ ಲಂಬೋದರಾಯ ಧೀಮಹಿ ತನ್ನೋ ಸಿದ್ಧಿ ಪ್ರಚೋದಯಾತ್. ಪಾರ್ವತಿ ತನಯ ವಿನಮ್ರ ಭಕ್ತಿಗೆ ಬಹಳ ಬೇಗ ಒಲಿಯೋ ದೈವ. ನಮ್ಮ ಎಲ್ಲ ಕಾರ್ಯಗಳು ಯಾವುದೇ ತೊಂದರೆ ಇಲ್ಲದೆ ನೆರವೇರಿ ನೆಮ್ಮದಿ ಸಿಗೋ ಹಾಗೆ ಮಾಡುವ ಏಕದಂತನ ಈ ganesha gayatri mantraವನ್ನು ದಿನಕ್ಕೆ ಇಪ್ಪತ್ತೊಂದು ಸಲ ಹೇಳ್ಕೊಳ್ಳಿ. ನಮಸ್ಕಾರ ಸ್ನೇಹಿತರೆ, happy loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.